Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸಮಯ 7 ನಿಮಿಷ. ವಿಷಯ: ನಾನು ಆತ್ಮ ಸಾಕ್ಷಿ ಮಾಯಾಜೀತ್. ತಯಾರಿ 1 ನಿಮಿಷ. ಸೌಕರ್ಯವಾಗಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ಸೌಮ್ಯವಾಗಿ ಮುಚ್ಚಿರಿ. ಅರ್ಧ ಮುಚ್ಚಿ ಮೂರು ಬಾರಿ ಮನದಲ್ಲಿ ಹೇಳಿಕೊಳ್ಳಿ: ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಉಸಿರು ಸಹಜವಾಗಿ ಸಾಗುತ್ತಲಿರಲಿ. ದೇಹವನ್ನು ಹಗುರವಾಗಿ ಅನುಭವಿಸಿ. ಆತ್ಮಾಭಿಮಾನ ಧ್ಯಾನ 2 ನಿಮಿಷ. ಈಗ ಮನಸ್ಸಿನಲ್ಲಿ ಅನುಭವಿಸಿ, ನಾನು ಈ ದೇಹವಲ್ಲ, ನಾನು ಶಾಂತಿಯ ಕಿರಣವಾದ ಆತ್ಮ. ನಾನು ಭ್ರುಕುಟಿಯ ಮಧ್ಯದಲ್ಲಿ ಈ ದೇಹರೂಪಿ ಸಿಂಹಾಸನದಲ್ಲಿ ಕುಳಿತಿದ್ದೇನೆ. ದೇಹದ ಹೆಸರು, ಸ್ಥಾನ, ಪಾತ್ರ ಎಲ್ಲವನ್ನು ಕ್ಷಣಕಾಲ ಬದಿಗೆ ಇಡುತ್ತೇನೆ. ನಾನು ಶುದ್ಧ ಆತ್ಮ. ಶಿವತಂದೆಯ ಸಂಪರ್ಕ ಯೋಗ ಮಾಡೋಣ 2 ನಿಮಿಷ. ಈಗ ಮೇಲಿನ ಶಾಂತಿ ಲೋಕದಲ್ಲಿ ಅಪಾರ ಬೆಳಕಿನ ಸಾಗರನಂತೆ ಶಿವತಂದೆಯನ್ನು ಅನುಭವಿಸೋಣ. ನನ್ನ ತಂದೆ ಪವಿತ್ರತೆಯ ಸಾಗರನಾಗಿದ್ದಾರೆ. ನಾನು ಅಮರ ಪವಿತ್ರ ಸಂತಾನನಾಗಿದ್ದೇನೆ. ತಂದೆಯಿಂದ ಶಾಂತಿ, ಪವಿತ್ರ ಶಕ್ತಿ ಬೆಳಕಿನ ಕಿರಣಗಳಾಗಿ ನನ್ನ ಆತ್ಮಕ್ಕೆ ಹರಿದು ಬರುತ್ತಿದೆ. ಮಾಯಾಜೀತ್ ಸ್ಥಿತಿಯ ಅಭ್ಯಾಸ ಮಾಡೋಣ ಒಂದೆರಡು ನಿಮಿಷ. ಈಗ ಒಂದು ಸಂಕಲ್ಪ: ಮಾಯೆ ನನ್ನ ಮೇಲೆ ಆಕ್ರಮಣ ಮಾಡುವುದಿಲ್ಲ. ಅದು ಆಟವಾಗಿ ಬರುತ್ತದೆ. ನಾನು ಸಾಕ್ಷಿ. ನಿಂದೆ, ಸ್ತುತಿ, ಮಾನ, ಅಪಮಾನ ಎಲ್ಲವೂ ಪರದೆಯ ಮೇಲಿನ ದೃಶ್ಯಗಳಂತೆ. ನಾನು ಆಟಗಾರ ಆತ್ಮ. ನಾನು ನಿರ್ಭಯ ಮಾಯಾಜೀತ್. ಕರ್ಮಾತೀತ ಸಂಕಲ್ಪ ಮಾಡೋಣ.
ಮನದಲ್ಲಿ ಮೃದುವಾಗಿ ಹೇಳಿಕೊಳ್ಳಿ, ನಾನು ಕರ್ಮ ಮಾಡುತ್ತಾ ಅಕರ್ತ ಸಂಬಂಧದಲ್ಲಿ ಇದ್ದರೂ ಅಂಟಿಕೊಳ್ಳಲದ ಕಮಲಪುಷ್ಪ ನಿಮಿತ್ತ ಭಾವದಿಂದ ಸೇವೆ ಮಾಡುವ ಆತ್ಮ. ಧ್ಯಾನ ಪೂರ್ಣತೆ ಮಾಡೋಣ. ತಂದೆಗೆ ಮನಪೂರ್ವಕ ಧನ್ಯವಾದಗಳು. ಒಮ್ಮೆ ಆಳವಾದ ಉಸಿರು, ಕಣ್ಣುಗಳನ್ನು ನಿಧಾನವಾಗಿ ತೆರೆಯಿರಿ. ಈ ದಿನದ ಜ್ಞಾನ ರತ್ನ: ಮಾಯೆಯನ್ನು ಆಟವಾಗಿ ನೋಡುವ ಆತ್ಮನೇ ಸದಾ ನಿರ್ಭಯ ಮತ್ತು ವಿಜಯಿ. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.